ಪಸರಿಸಿತು ಮಧುಮಾಸ ತಾವರೆಯಸಳ ದೋಣಿಯ ಮೇಲೆ ಹಾಯ್ದವು ಕುಸುಮ ರಸದುಬ್ಬರದ ತೊರೆಯನು ಕೂಡೆ ತುಂಬಿಗಳು ವಸರ್ವ ಮಕರಂದದ ತುಷಾರದ ಕೆಸರೊಳದ್ದವು ಕೊಂಚೆಗಳು ಹಗಲೆಸೆವ ದಂಪತಿವಕ್ಕಿ ಸಾರಸ ರಾಜಹಂಸಗಳು.
ಕುಮಾರವ್ಯಾಸ ಮುಂದುವರೆದು ವಸಂತ ಮಾಸದ ವರ್ಣನೆಯನ್ನು ಪಸರಿಸಿತು ಮಧುಮಾಸ. ಮಧುಮಾಸ, ವಸಂತ ಮಾಸ, ಜೇನಿನಷ್ಟೇ ಸಿಹಿಯನ್ನು, ಮಾಧುರ್ಯವನ್ನು ಎಲ್ಲೆಡೆ ಎಲ್ಲರಿಗೆ ಪ್ರಿಯವಾಗುವಂತೆ ಹರಡುವ ಮಾಸ. ಅದು ಎಲ್ಲೆಡೆ ತನ್ನ ಇರುವನ್ನು, ಅಸ್ತಿತ್ವವನ್ನು, ಜೊತೆಗೆ ಆಗಮನವನ್ನು ತೋರ್ಪಡಿಸಿದೆ. ಇದು ಬೀರಿದ ಪ್ರಭಾವ ಇಂತಹುದು. ದುಂಬಿಗಳು ದೋಣಿಯ ಮೇಲೆ ಹಾಯ್ದವು ಎನ್ನುತ್ತಾನೆ. ದೋಣಿಯೇ? ಎಂತಹ ದೋಣಿ? ದುಂಬಿಗೂ ದೋಣಿಗೂ ಎಂತಹ ಸಂಬಂಧ? ದುಂಬಿ ಅರಸುವುದು ಒಂದು ಹೂವನ್ನು, ಮಕರಂದವನ್ನು. ಅದನ್ನು ತಿಳಿಸುವಂತಹ ಪರಿ ತಾವರೆ ಎಸಳ ದೋಣಿಯ ಮೇಲೆ ಕುಸುಮ ರಸದ ಉಬ್ಬರದ ತೊರೆಯನ್ನು ಕೂಡಿಕೊಳ್ಳಲು ತುಂಬಿಗಳು ಹಾಯ್ದವು. ತಾವರೆಯಲ್ಲಿನ ಆ ಮಕರವಂದನ್ನು ಹೀರ್ತಕ್ಕಂತಹದ್ದು ದುಂಬಿಯ ಒಂದು ಸಹಜ ಗುಣ. ಆದರೆ ಆ ಕುಸುಮ ರಸ ಮಕರಂದದ ಉಬ್ಬರವೇ ಆಧಿಕ್ಯವಾಗಿ ತೊರೆಯಾಗಿ ಹರಿತಾ ಇದ್ದರೆ ಅದನ್ನು ಸೇರಿಕೊಳ್ಳೋದಕ್ಕೆ ದುಂಬಿಗಳು ನಾಮೊಂದು ತಾಮೊಂದು ಎಂದು ಧಾವಿಸಿ ಬರ್ತಾ ಇವೆಯಂತೆ. ಈ ರೀತಿಯಾಗಿ ಅಧಿಕಾಧಿಕವಾಗಿರ್ತಕ್ಕಂತಹ ಜಾಗದಲ್ಲಿ ನಾವು ಕೂಡ ಅಧಿಕವಾದಂತಹ ಆಸೆಯನ್ನು ಹೊಂದಿ ಅದರೆಡೆಗೆ ಸೇರಿಕೊಳ್ಳಲು ಹೋದಾಗ ನಾವು ಅಧಃಪತನಕ್ಕೇ ಹೋಗೋದೇ ಹೊರತು ಏಳಿಗೆ ಸಾಧ್ಯವಿಲ್ಲ. ಇದು ಆ ದುಂಬಿಗಳ ಪರಿಸ್ಥಿತಿಯಾದರೆ, ಇನ್ನು ಕೊಂಚೆಗಳು, ಆ ಕ್ರೌಂಚ ಪಕ್ಷಿಗಳು ಹಗಲೆಸೆವ, ಬೆಳಕಿನಲ್ಲೇ ಇರುವ ದಂಪತಿವಕ್ಕಿ, ಜಕ್ಕವಕ್ಕಿ, ಚಕ್ರವಾಕ ಪಕ್ಷಿಗಳು ಸಾರಸ ಅರ್ಥಾತ್ ಸರೋವರ, ಸರೋವರದಲ್ಲೇ ಎಂದೆಂದಿಗೂ ವಿಹರಿಸುವ ರಾಜಹಂಸಗಳು. ಇವು ಏನಾದವು? ವಸರ್ವ ಮಕರಂದದ ತುಷಾರದ ಕೆಸರೊಳದ್ದವು. ಮಕರಂದದ ಇಬ್ಬನಿಯ ಸೋರುವಿಕೆಯಿಂದಾಗಿ ಉಂಟಾದ ಕೆಸರಿನಲ್ಲಿ ಇವೆಲ್ಲವೂ ಕೂಡ ಬೀಳಲು ಧಾವಿಸಿ ಬಂದ ಹಾಗಿದೆಯಂತೆ.
ವಸಂತ ಏನು ಮಾಡಿದ್ದಾನೆ? ಉತ್ತಮ ಜೀವನವನ್ನು, ತೃಪ್ತ ಜೀವನವನ್ನು ನಡೆಸುವ ದುಂಬಿಗಳು ಕ್ರೌಂಚ, ಜಕ್ಕವಕ್ಕಿ, ರಾಜಹಂಸಗಳು ವಸಂತನ ಆಗಮನದಿಂದ ಕೇವಲ ಬಾಹ್ಯಾಕರ್ಷಣೆಗಳಿಗೆ ಒಳಗಾಗಿವೆ. ಹೀಗೆಯೇ ಆಗಿದೆ ಆ ಪಾಂಡುವಿನ ಸ್ಥಿತಿಯೂ ಕೂಡ. ಪತ್ನಿ ಇದ್ದಾಳೆ, ಪುತ್ರರಿದ್ದಾರೆ, ಮಕ್ಕಳು ಯೌವನಾವಸ್ಥೆಗೆ ಬರುತ್ತಿದ್ದಾರೆ, ತೃಪ್ತ ಜೀವನವಿದೆ, ಆದರೂ ಬಯಕೆಯ ಸೆಳೆತಕ್ಕೆ ಒಳಗಾಗಿದ್ದಾನೆ. ಇದನ್ನು ಕವಿ ಧ್ವನಿಪೂರ್ಣವಾಗಿ ಹೇಳಿದ್ದಾನೆ.
ಜಗವ ಹೊರೆದುದು ಬಹಳ ಪರಿಮಳದೊಗುಮಿಗೆಯ ತಂಗಾಳಿ, ವನವೀಧಿಗಳ ವಳಯವ ಹೊಕ್ಕು ಮರಳಿದುದಿಲ್ಲ ವಿರಹಿಗಳು. ಹೋಗುವ ಕಾಮನದಳದ ಚೂಣಿಯ ಸೊಗಸು ಹೊಯ್ದರೆ ಕೈದು ವಿಕ್ಕಿತು ವಿಗಡ ಮುನಿ ಜನವು ಏನನೆಂಬೆನು ನೃಪತಿ ಕೇಳೆಂದ.
ವಸಂತನ ಆಗಮನದ ಆವರಣದ ವಿಸ್ತಾರ ಪ್ರಪಂಚವನ್ನೇ ಆವರಿಸಿಬಿಡ್ತು. ಒಗುಮಿಗೆ ಈ ಪದವನ್ನು ಕುಮಾರವ್ಯಾಸ ಬಹಳ ಕಡೆ ಬಳಸಿದ್ದಾನೆ. ಗದಾಪರ್ವ, ಭೀಷ್ಮ ಪರ್ವ, ಉದ್ಯೋಗ ಪರ್ವಗಳಲ್ಲಿಯೂ ಕಾಣುತ್ತೇವೆ. ಅತಿಯಾದದ್ದು, ಹೆಚ್ಚಾದದ್ದು ಎಂಬ ಅರ್ಥ. ವನವನದ ಆ ಬಣಬಣಗಳಲ್ಲಿನ ವಿವಿಧ ಕುಸುಮಾವಳಿಗಳ ಮೇಲೆ ಹರಿದು ಆ ಪವನ ಗಾಳಿ ಹೊತ್ತು ತರುವಂತಹ ಸುಗಂಧದ ಪ್ರಸರಣ ಅಧಿಕವಾಗಿ ಆ ಸುಗಂಧ ಲೇಪಿತ ತಂಗಾಳಿ ಎಲ್ಲ ಕಡೆಯೂ ಕೂಡ ಪಸರಿಸಿಬಿಟ್ಟಿತ್ತು. ತನ್ನ ಸಂಮೋಹನಾಸ್ತ್ರದ ಬಲೆಯನ್ನು ಬೀಸಿತ್ತು. ಎಲ್ಲರೂ ಆಕರ್ಷಿತರಾಗ್ತಾಯಿದ್ರು. ಒಗುಮಿಗೆಯ ತಂಗಾಳಿ ವನವೀಧಿಗಳ ವಲಯವ ಹೊಕ್ಕು ಬಹಳ ಪರಿಮಳವ ಹೊರೆದುದು. ಇದರಿಂದಾಗಿ ವನವೀಧಿಗಳ ವಲಯವ ಹೊಕ್ಕು ಮರಳಿದುದಿಲ್ಲ ವಿರಹಿಗಳು ಎನ್ನುತ್ತಾನೆ. ವಿರಹಿಗಳು ಎಲ್ಲವನ್ನ ಬಿಟ್ಟು ಕಾಡನ್ನು ಅರಸಿ ಏಕಾಂತ ಬಯಸಿ ಬಂದಿದ್ರು. ಆದರೆ ವಿರಹ ದೂರ ಆಯಿತು. ಪರಿಸ್ಥಿತಿ ಏನಾಯಿತು? ಇಲ್ಲಿಯ ಈ ವಸಂತನ ಆಗಮನದ ವೈಶಿಷ್ಟ್ಯದ ಕಾರಣದಿಂದಾಗಿ ಅದರ ಆಕರ್ಷಣೆಗೆ ಒಳಗಾಗಿ ತಾವು ಹಿಂತಿರುಗಬೇಕು ಅನ್ನೋದನ್ನು ಕೂಡ ಮರೆತು ಬಿಟ್ಟಿದ್ದಾರೆ. ವಸಂತನ ಬಲೆಗೆ ಸಿಲುಕಿದ್ದಾರೆ. ಇದು ಸಾಮಾನ್ಯರ ಪಾಡಾದರೆ ಕಾಮ ಆ ಮನ್ಮಥ ಒಬ್ಬನೇ ಬಂದಿಲ್ಲ. ಹಿಂದಿನ ಪದ್ಯಗಳಲ್ಲಿ ನೋಡಿದ ಹಾಗೆ ತನ್ನ ಸಾಮ್ರಾಜ್ಯದಲ್ಲಿ ತನ್ನ ಶೌರ್ಯವನ್ನು ಮೆರೆಸುವ, ತನ್ಮೂಲಕ ಕಾಮದ ಛಾಪನ್ನು ಒತ್ತಲು ಸಹಕಾರಿಯಾಗಬಲ್ಲ ಬಳಗದೊಂದಿಗೆ ಬಂದಿದ್ದಾನೆ. ಅವನೇ ಆಕ್ರಮಣ ಮಾಡಬೇಕು ಅಂತ ಇಲ್ಲ.
ಪ್ರಭಾವ ಬೀರಬೇಕು ಅಂತಿಲ್ಲ. ಹೋಗುವ ಕಾಮನ ದಳದ ಚೂಣಿಯ ಸೊಗಸು ಹೊಯ್ದು ಆ ಮನ್ಮಥನ ಸೈನ್ಯವೇ ಮುಂಚೂಣಿಯಲ್ಲಿದ್ದು ಅದರ ಪ್ರಭಾವವೇ ಹೆಚ್ಚಾಗಿ ಅರೆ ಕೈದು ವಿಕ್ಕಿತು, ಸೆರೆ ಹಿಡಿಯಿತು. ಅವನಲ್ಲ, ಮನ್ಮಥನಲ್ಲ, ಕೇವಲ ಅವನ ದಳದ ಚೂಣಿಗಳೇ ಎಲ್ಲರೂ ಕೂಡ ಮುಂಚೂಣಿಯಲ್ಲಿದ್ದು ಸೆರೆಯನ್ನು ಹಿಡಿದಿದ್ದಾರಂತೆ. ಯಾರನ್ನ ಸೆರೆ ಹಿಡಿದಿರೋದು? ವಿಗಡ ಮುನಿಜನವನು ಕೈದು ವಿಕ್ಕಿತು. ಆತ್ಮಸ್ಥೈರ್ಯದಲ್ಲಿ, ಮನೋನಿಗ್ರಹದಲ್ಲಿ ತಮಗೆ ತಾವೇ ಸಾಟಿ ಎನಿಸಿ ಶೌರ್ಯವಂತರೆನಿಸಿದ್ದ ಸ್ಥಿರಚಿತ್ತದ ಮುನಿಗಣವನ್ನೂ ಸಹ ಸೆರೆ ಹಿಡಿದು ಬಿಟ್ಟಿತು ಆ ಮನ್ಮಥನ ಪ್ರಭಾವಲಯ. ಆ ಪ್ರಭಾವಲಯದಲ್ಲಿ ಅವರೂ ಸಿಕ್ಕಿಬಿದ್ದರು, ತಮ್ಮತನವನ್ನು ತಾವು ಕಳೆದುಕೊಂಡರು. ಮುನಿಗಳ ಪಾಡೆ ಹೀಗಾದರೆ ಪಾಂಡುರಾಜನಿಗೆ ಏನಾಯಿತು?